ರಸ್ತೆಯಲ್ಲಿ ಬಿದ್ದಿದ್ದ ಕಸ ಯಾರು ತೆಗಿಬೇಕು? ನೀವ್ ತೆಗಿಬೇಕು. ಯಾಕೆ ತೆಗಿತಾ ಇಲ್ಲ? ಮನವಿ ತಗೊಂಡು ಚೇಂಬರ್ ಅಲ್ಲಿ ಕುತ್ಕೊಳ್ಳೋದಲ್ಲ ನಿಮ್ ಕೆಲಸ.
ಆಡಳಿತ ಆಡಳಿತ ನಡೆಸುತ್ತಿರುವ ಬಿಬಿಎಂಪಿಗೆ ಹೇಳಿ ಧಿಕ್ಕಾರ.
ಸರ್ಕಾರ ಏನಿದೆ ಕಸವನ್ನ ಎತ್ತಲಿಕ್ಕೆ ಲಾಯಕ್ಕಾಗದೇ ಇರುವಂತ ಸರ್ಕಾರ. ಈ
ಅಲ್ಲಿ ಫೋಟೋಗಳನ್ನ ಹಾಕ್ಬಿಟ್ಟು ಡಿ ಸಿ ಎಂ ಸಿ ಎಂಗೆ ಟ್ಯಾಗ್ ಮಾಡಿಬಿಡೋದು.
ಕಸವನ್ನ ತಗೊಂಡೋಗಿ ಮನೆಗಳ ಮುಂದೆ ಹಾಕೋದ್ರ ಬದಲು ಅದೇ ಮನೆ ಮನೆ ಬಾಗಿಲಿಗೆ ಕಸದ ಗಾಡಿಗಳನ್ನ ಕಳಿಸಿದ್ರೆ ಈ ಒಂದು ತೊಂದರೆ ಆಗ್ತಾ ಇರಲಿಲ್ಲ.
ಮತ್ತೆ ಪ್ರತಿ ಮನೆಗೆ ಹೋಗ್ತಾ ಇಲ್ಲ. ಈ ಕಸ ನಿಮಗೆ ಎತ್ತಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ಮೇಲೆ ಟ್ಯಾಕ್ಸ್ ಏನು ಕಲೆಕ್ಟ್ ಮಾಡ್ತೀರಾ? ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಸ್ ಅಂತ ಹೇಳ್ಬಿಟ್ಟು ಯಾಕೆ ನೀವು ಚಾರ್ಜ್ ಮಾಡ್ತಾ ಇದ್ದೀರಾ?
ನಾಲಾಯಕ್ ಡಿಸಿಎಂಗೆ ಹೇಳಿ ಧಿಕ್ಕಾರ.
ಟನ್ನುಗಟ್ಟಲೆ ಕಸವನ್ನ ತಗೊಬಂದು ನಿಮ್ಮ ಆಫೀಸ್ಗಳ ಒಳಗಡೆ ತುಂಬ್ತೀವಿ. ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳೇನಿದ್ದೀರಾ ನಿಮ್ಮ ನಿವಾಸದ ಮನೆ ಮುಂದೆ ಹಾಕ್ತೀವಿ. ನಿಜವಾಗ್ಲೂ ಅಷ್ಟು ಶಕ್ತಿ ಇತ್ತು ಅಂತ ಹೇಳಿದ್ರೆ ಜಿ ಬಿ ಎಗೆ ಬನ್ನಿ, ನಾನು ತೋರಿಸ್ತೀನಿ. ಕೊಳ- ಕೊಳಚೆ ನೀರನ್ನ ಇವತ್ತು ಮ- ದೊಡ್ಡ ದೊಡ್ಡ ಕ- ಕೆರೆಗಳಿಗೆ ಚೆಲ್ತಾ ಇದ್ದಾರೆ.
ನಾವಿಲ್ಲಿ ಮಹದೇವಪುರದಲ್ಲಿ ಏನೋ ಒಂದು ಬದಲಾವಣೆ ತರಬೇಕು ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ದೋ ಅಂತಾರಲ್ಲ.
ಮನವಿ ಕೊಟ್ಟರು ಕೂಡ ಸಹ ಆ ಮನವಿಗೆ ಸ್ಪಂದಿಸದೆ
ಸಾವಿರ ಜನ ಲಕ್ಷ ಜನ ನಿಂತು ಸಾರ್ವಜನಿಕರ ಜೊತೆಲಿ ಸೇರಿ ನಾವು ಹೋರಾಟ ಮಾಡ್ತೀವಿ. ಇದು ನಿಮಗೆ ಕೊನೆಯದಾದ ನೇರ ಎಚ್ಚರಿಕೆ.
ಬೃಹತ್ ಬೆಂಗಳೂರು ಹೆಸರನ್ನ ಗ್ರೇಟರ್ ಬೆಂಗಳೂರು ಅಂತೇಳಿ ಬದಲಾಯಿಸಿದ್ರೆ ಸಾಲದು, ಅದಕ್ಕೆ ಬೇಕಾಗಿರುವಂತಹ ಅಭಿವೃದ್ಧಿಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡುವಂತ ಜವಾಬ್ದಾರಿಯನ್ನ ಈ ಒಂದು ಗ್ರೇಟರ್ ಬೆಂಗಳೂರಿನ ಅಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು ಅಂತೇಳಿ ಗ್ರೇಟರ್ ಬೆಂಗಳೂರಿನ ಕಚೇರಿಯ ಮುಂಭಾಗದಲ್ಲಿ ಕಸ ಸುರಿದು ವಿನೂತನವಾಗಿ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ಗ್ರೇಟರ್ ಬೆಂಗಳೂರು ಕಚೇರಿಯ ಮುಂಭಾಗದಲ್ಲಿ ಜೆಡಿಎಸ್ ವತಿಯಿಂದ ಪ್ರತಿಭಟನೆಯನ್ನ ನಡೆಸಿದರು. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹಾಪ್ರಧಾನ ಕಾರ್ಯದರ್ಶಿ ವಿನಯ್ ಕುಮಾರ್ ತರೀಕೆರೆ ನೇತೃತ್ವದಲ್ಲಿ ಕಾರ್ಯಾಧ್ಯಕ್ಷ ಚೇತನ್ ಸೂರ್ಯ ಹಾಗೂ ಮಹದೇವಪುರ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದಂತಹ ಓಬ್ಳೇಶ್, ಯುವ ಘಟಕದ ಅಧ್ಯಕ್ಷರಾದಂತಹ ಸುಹಾಸ್ ಮತ್ತಿತರರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ, ಬೆಂಗಳೂರಿನಲ್ಲಿ ಕಸದ ಸಮಸ್ಯೆಯನ್ನ ಕೇವಲ ಕಾಟಾಚಾರಕ್ಕೆ ಸುರಿದು ಅಥವಾ ಆ ಒಂದು ಕಸವನ್ನ ತೆಗೆದು ಪೋಸ್ಟ್ ಮಾಡಿಕೊಳ್ಳುವಂತದ್ದು ಇವರಿಗೆ ಚಟ ಆಗೋಗಿದೆ. ಈ ಒಂದು ಕೆಲಸವನ್ನ ಸರಿಯಾಗಿ ಮಾಡದೇ ಇದ್ರೆ ಮುಂದಿನ ವಾರದಲ್ಲಿ ಈ ಒಂದು ಕಸದ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಒಂದು ಟನ್ ಕಸವನ್ನ ತಂದು ಮಹದೇವಪುರ ಗ್ರೇಟರ್ ಬೆಂಗಳೂರು ಕಚೇರಿ ಮುಂಭಾಗದಲ್ಲಿ ಸುರಿದು ಪ್ರತಿಭಟನೆಯನ್ನ ನಡೆಸುವಂತ ಎಚ್ಚರಿಕೆಯನ್ನ ವಿನಯ್ ಕುಮಾರ್ ತರೀಕೆರೆರವರು ನೀಡಿದ್ದಾರೆ. ಈ ಒಂದು ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ದುರಾಡಳಿತ ಆಡಳಿತ ನಡೆಸುತ್ತಿರುವ ಬಿಬಿಎಂಪಿಗೆ ಹೇಳಿ ಧಿಕ್ಕಾರ. ಸಾರ್ವಜನಿಕ ವಿರೋಧ ನಡೆ ಹೇಳುತ್ತಿರುವ ಬಿಬಿಎಂಪಿಗೆ ಹೇಳಿ ಧಿಕ್ಕಾರ.
ಭ್ರಷ್ಟ ಬಿಬಿಎಂಪಿ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಬಿಬಿಎಂಪಿ.
ಹೌದು, ಏನಪ್ಪಾ ಇದು, ಹೀಗೆ ಕಸ ತಂದು ಕಚೇರಿಯ ಮುಂಭಾಗದಲ್ಲಿ ಸುರಿದು ಘೋಷಣೆಗಳನ್ನು ಹಾಕ್ತಿದ್ದಾರೆ ಅಂದ್ಕೊಂಡ್ರ? ಹೌದು, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಕಸವನ್ನ ಎಲ್ಲಂದ್ರಲ್ಲಿ ಎಸೆದ್ರೆ ಅವರ ಫೋಟೋಗಳನ್ನ ಹಿಡಿಯುವಂಥದ್ದು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ನಲ್ಲಿ ಹಾಕಿ ಸಾಮಾಜಿಕ ಜಾಲತಾಣಗಳಿಗೆ ಅಷ್ಟೇ ಅಧಿಕಾರಿಗಳು ಸೀಮಿತವಾಗಿದ್ದಾರೆ. ಅದನ್ನ ವಿಲೇವಾರಿ ಮಾಡೋದಕ್ಕೆ ಸರಿಯಾಗಿ ವಾಹನಗಳನ್ನ ನೀಡ್ತಾ ಇಲ್ಲ ಮತ್ತು ಸರಿಯಾಗಿ ಆ ಒಂದು ಕೆಲಸವನ್ನ ಮಾಡ್ತಿಲ್ಲ. ಇನ್ನು ಹೆಸರಿಗೆ ಹೇಳ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಇದೆ, ಇಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿಯನ್ನ ಮಾಡ್ತಾ ಇಲ್ಲ. ಗ್ರೇಟರ್ ಬೆಂಗಳೂರು ಅಂತ ಹೆಸರನ್ನು ಮಾತ್ರ ಬದಲಾಯಿಸಿದೆ ಅಂತೇಳಿ ಕೂಡ ರಾಜ್ಯ ಸರ್ಕಾರದ ವಿರುದ್ಧ, ಗ್ರೇಟರ್ ಬೆಂಗಳೂರು ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಸಹ ಕಸಗಳನ್ನ ಎತ್ಕೊಂಡು ಹೋಗೋಂತ ಕೆಲಸ ಮಾಡ್ತಾ ಇಲ್ಲ. ಮನೆಯಲ್ಲಿರೋ ಕಸನ ತಗೊಂಬಂದು ಅವರು ಏನು ಸಾರ್ವಜನಿಕರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಮನೆ ಮುಂದೆ ತಗೊಂಡೋಗ್ಬಿಟ್ಟು ಎಸೆಯುವಂತ ಕೆಲಸನ ಈಗ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಅವ್ರ ಕೆಲಸನ ಅವ್ರು ಮರ್ತಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲಾ ಕಡೆ ನೀವು ಮಾದೇವಪುರದಲ್ಲಿ ಎಲ್ಲೆಲ್ಲಿ ಯಾ ಪ್ರತಿಯೊಂದು ರಸ್ತೆಗೆ ಹೋದ್ರು ಎಲ್ಲೂ ಡಸ್ಟ್ಬಿನ್ಗಳಿಲ್ಲ. ಎಲ್ಲಾ ಸಾರ್ವಜನಿಕರು ತಂದು ಹಾಕಿರುವಂತ ಕಸನ ಇವರು ಎಷ್ಟೋ ವರ್ಷ ಆದ್ರೂ ತೆಗೆಯುವಂತ ಕೆಲಸ ಮಾಡಿಲ್ಲ. ಹಾಗಾಗಿ ಅವ್ರ ಕಸನ ತಂದ್ಬಿಟ್ಟು ಅವ್ರಿಗೆ ಕೊಡೋಂತ ಇದೊಂದು ಪ್ರಯತ್ನ.
ಇವತ್ತು ಮಾನ್ಯ ಡಿ ಸಿ ಎಂ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರ್ಯಾರು ಸಾರ್ವಜನಿಕರು ತಂದು ರೋಡಲ್ಲಿ ನಾವು ಕಸವನ್ನ ಚೆಲ್ತೀರಾ, ನಿಮ್ಮ ಮನೆ ಅಡ್ರೆಸ್ ಹುಡುಕಿ ಬಂದು ಸುರಿತೀವಿ ಅಂತ ಹೇಳಿ ಒಂದಷ್ಟು ಮಾರ್ಷಲ್ಗಳನ್ನ, ಟೆರರಿಸ್ಟ್ಗಳನ್ನ ಹಿಡಿಯೋ ರೀತಿ ಮಾರ್ಷಲ್ಗಳನ್ನ ನಿಲ್ಲಿಸಿ ಅವ್ರ ಮನೆ ಮುಂದೆ ಹೋಗಿ ಕಸ ಸುರಿಯುವಂತಹ ಕೆಲಸವನ್ನ ಈ ಸರ್ಕಾರ, ಈ ಒಂದು ದರಿದ್ರ ಸರ್ಕಾರ ಈ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೆ ಸಂಪೂರ್ಣವಾಗಿ ಈ B B G B B M P ಆಗಿರ್ಬೋದು ಅಥವಾ ನೂತನ ಜಿ ಬಿ ಅಂತ ಏನ್ ಮಾಡ್ಕೊಂಡಿದ್ರು ಅವರು ಸಂಪೂರ್ಣವಾಗಿ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಬಿ ಬಿ ಎಂ ಪಿ ಅವರು ಸಾರ್ವಜನಿಕರಿಗೆ ಸೇವಕರಾಗಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲರೂ ಸಹ ಒಂದು ಸರ್ಕಾರದ ಹಿಂಬಾಲಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಒಂದು ಉದ್ದೇಶ ಇಷ್ಟೇ, ನೀವು ಮನೆಗೆ ಅವ್ರ ಮನೆ ಮುಂದೆ ಹೋಗಿ ಕಸ ಸುರಿಯೋದ್ರ ಬದಲು ಪ್ರತಿದಿನ ಮನೆ ಮುಂದಕ್ಕೆ ಕಸದ ಗಾಡಿಯನ್ನ ಕಳಿಸಿದ್ರೆ ಯಾರ್ ತಾನೇ ರೋಡ್ ತಂದು ಸುರಿತಾರೆ? ಅಕಸ್ಮಾತ್ ರೋಡ್ ಸುರಿದ್ರು ಸಹ ಅವಾಗ ಫೈನ್ ಹಾಕಿ, ಒಂದು ಸಾವಿರ ಇಲ್ಲ ಅಂದ್ರೆ ಹತ್ತು ಸಾವಿರ ಫೈನ್ ಹಾಕಿ. ಸಿ ಅದು ಮ್ಯಾಟರ್ ಆಗಲ್ಲ. ನಾನು ಹೇಳ್ತಾ ಇರೋದಿಷ್ಟೇ, ನಿಮ್ಮೆಲ್ರಿಗೂ ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಸರ್ಕಾರಗಳಿಗಾಗಿರ್ಬೋದು ಸ್ವಲ್ಪ ನೀವುಗಳೆಲ್ಲ ಎಚ್ಚೆತ್ಕೋಬೇಕಾಗ್ತದೆ. ಮನೆ ಮುಂದೆ ತಗೊಂಡು ಹೋಗೋದು ಹೀರೋಯಿಸಮ್ ತೋರಿಸುವಂಥದ್ದು, ನೀವು ಮಾರ್ಷಲ್ಗಳಿರುವಂಥದ್ದು ಈ ಕೆಲಸ ಮಾಡ್ಲಿಕ್ಕಲ್ಲ. ನೀವು ಪ್ರತಿ ಅಂಗಡಿಗಳಿಗೆ ಹೋಗಿ ಫೈನ್ ಹಾಕುವಂಥದ್ದು, ದುಡ್ಡು ಕಲೆಕ್ಟ್ ಮಾಡುವಂಥದ್ದು, ನಿಮ್ಗೆ ನೈತಿಕ ಪೊಲೀಸ್ಗಿರಿ ಮಾಡುವಂಥ ಕೆಲಸಗಳನ್ನ ಎಲ್ಲಾ ಒಂದು ಮಾರ್ಷಲ್ಗಳು ಮಾಡ್ತಾ ಇದ್ದಾರೆ ಹಾಗೂ ಬಿ ಬಿ ಎಂ ಪಿ ಅಧಿಕಾರಿಗಳು ಸಾಥ್ ಕೊಡ್ತಾ ಇದ್ದಾರೆ. ಈಗಾಗಲೇ ಹತ್ತು ಬಾರಿ ನಾವು ಮನವಿ ಕೊಟ್ಟಿದ್ದೀವಿ.
ನಾವು ಯಾವತ್ತು ರಾಜಕೀಯಕ್ಕೆ ಎಂಟ್ರಿ ಆದರೆ ಕಾಂಗ್ರೆಸ್ ಸರ್ಕಾರ karnataka ರಾಜ್ಯದಲ್ಲಿ ತಾವು ಮುಖ್ಯಮಂತ್ರಿ ಸೀಟ್ಗೋಸ್ಕರನೇ ನಿಮ್ಮ ಒದ್ದಾಟ ಆಗ್ಬಿಟ್ಟಿದೆ. ಜನಗಳ ಪರಿಸ್ಥಿತಿಯಲ್ಲಿ ತಮಗೆ ಗೊತ್ತಾಗಿಲ್ವಾ? ಶಿವಕುಮಾರ್ ಅವರೇ, ಸಿದ್ದರಾಮಯ್ಯ ಅವರೇ, ತಾವು ಅಹಿಂದ ನಾಯಕರು ಅಂತಿದ್ದೀರಾ. ಅಹಿಂದ ನಾಯಕರ ಹೆಸರು ಹೇಳ್ಕೊಂಡು ಓಟ್ ಪಡ್ಕೊಂಡು ಏನು ತಾವು ಮಾಡ್ತಾ ಇರೋಂಥ ಒಂದು ಹಳೆ
ಹೌದು, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ವಿನಯ್ ಕುಮಾರ್ ತರೀಕೆರೆಯವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಈ ಒಂದು ಪ್ರತಿಭಟನೆಯಲ್ಲಿ ಕಾರ್ಯಾಧ್ಯಕ್ಷರಾದಂತಹ ಚೇತನ್ ಸೂರ್ಯ ಕೂಡ ಭಾಗವಹಿಸಿದರು. ಹಾಗೆಯೇ ಮಹದೇವಪುರ ಜೆಡಿಎಸ್ ಅಧ್ಯಕ್ಷರಾದಂತಹ ಹೋಬಳೇಶ್ ಹಾಗೂ ಯುವ ಘಟಕದ ಅಧ್ಯಕ್ಷರಾದಂತಹ ಸುಹಾಸ್ ಮತ್ತಿತರರು ಕೂಡ ಭಾಗವಹಿಸಿದ್ದರು. ಈ ಒಂದು ಪ್ರತಿಭಟನೆಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ವಿನಯ್ ಕುಮಾರ್ ತರೀಕೆರೆ ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಾಲಾಯಕ್ ಡಿಸಿಎಂಗೆ ಹೇಳಿ ಧಿಕ್ಕಾರ, ನಾಲಾಯಕ್ ಡಿಸಿಎಂಗೆ ಹೇಳಿ ಧಿಕ್ಕಾರ, ಬಂಡವಾಳಶಾಹಿ ಸ್ನೇಹಿತ ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ.
ಇರುವಂಥದ್ದು ಇಲ್ಲಿ ಸೇರಿರುವಂಥ ಎಲ್ಲ ಯುವಕರು ಏನಿದ್ದಾರೆ ಮಹದೇವಪುರದವರು, ಮತ್ತು ನಾವು ಸಹ ಮದೇ ಮಹದೇವಪುರ ನಿವಾಸಿಯಾಗಿದ್ದು, ಈ ಒಂದು ಇದಕ್ಕಿಂತ ಮುಂಚೆ ನಾವೇನು ಅಧಿಕಾರಿಗಳಿಗೆ ಸುಮಾರು ಸಲ ಮನವಿಗಳನ್ನು ಕೊಟ್ಟಿದ್ದೀವಿ. ಯಂತ್ರದಲ್ಲಿ ರಸ್ತೆ ಸರಿ ಇಲ್ಲ, ಗಾರ್ಬೇಜ್ ಕಲೆಕ್ಷನ್ ಮಾಡ್ತಾ ಇಲ್ಲ, ಟೈಮ್ ಟು ಟೈಮ್ ತಗೊಂಡು ಹೋಗ್ತಾ ಇಲ್ಲ, ಮತ್ತು ಪ್ರತಿ ಮನೆಗೆ ಹೋಗ್ತಾ ಇಲ್ಲ, ಪ್ರತಿ ಬೀದಿಗಳಲ್ಲಿ ಅಲ್ಲಲ್ಲಿ ಗಾರ್ಬೇಜ್ ಬಿದ್ದಿದೆ, ಅದನ್ನು ಎತ್ತುವಂಥ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಸಲ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಮನವಿ ತಗೊಂತಾರೆ, ತೆಗೆದ್ಬಿಟ್ಟು ಎರಡು ದಿನ ಆದಮೇಲೆ ಮುಟ್ ಮಡ್ಚಿ ಎಸಿತಾರೆ ಅಷ್ಟೇ. ಬಿಟ್ಟರೆ ಬೇರೆ ಯಾವ ಡೆವಲಪ್ಮೆಂಟು ಇದುವರೆಗೂ ಯಾವ ಅಧಿಕಾರಿನೂ ಸಹ ಬಂದು ಮಾಡಿಲ್ಲ. So on the field there is no work, only in the paper, only in the Instagram profile they are showing up, ಅಷ್ಟೇ ನಡೀತಾ ಇರೋದಿಲ್ಲಿ. ಏನು ಮೊನ್ನೆ ಒಂದು ತ್ರೀ ಡೇಸ್ ಮುಂಚೆ ಇವಾಗಿರುವಂಥ ಒಂದು ಕಮಿಷನರ್ ಎಲ್ ಎಸ್ ಸುಧಾಕರ್ ಅವರು ಏನು ಇನ್ಸ್ಪೆಕ್ಷನಿಗೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಪೋಸ್ಟ್ ಹಾಕ್ತಾರೆ, ಜಿ ಬಿ ಎ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಫೋ ಪೋಸ್ಟ್ ಹಾಕ್ತಾರೆ. ಅದೇ ಬೀದಿಲಿನಲ್ಲಿ ಹೋಗಿ ನೋಡೋದಾಯ್ತು ಅಂದರೆ ಕಸದ ರಾಶಿಗಳು ಅಲ್ಲಲ್ಲಲ್ಲಿ, ಒಂದಲ್ಲ ಎರಡಲ್ಲ, ಸುಮಾರು ಕಡೆ ಕಸದ ರಾಶಿಗಳು ಬಿದ್ದಿದೆ. ಆದ್ರೇನಪ್ಪ ಅಂಥ ಒಂದು ಕಸದ ರಾಶಿ, ಅಷ್ಟು ದೊಡ್ಡ ಕಸದ ರಾಶಿ ನಮ್ಮ ಕಮಿಷನರ್ ಅವ್ರ ಕಣ್ಣಿಗೆ ಕಾಣಲಿಲ್ಲ. ಯಾಕೆ? ಇವ್ರು ಯಾರು ಕೆಲಸ ಮಾಡಬೇಕು, ಜನಕ್ಕೆ ಒಳ್ಳೇದು ಮಾಡಬೇಕು, ನಾವಿಲ್ಲಿ ಮಹದೇವಪುರದಲ್ಲಿ ಏನೋ ಒಂದು ಬದಲಾವಣೆ ತರಬೇಕು ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ದೋ ಅಂತಾರಲ್ಲ. ಎಲ್ಲರೂ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಫೋಟೋಗಳನ್ನು ಹಾಕ್ಬಿಟ್ಟು ಡಿ ಸಿ ಎಮ್ಮು ಸಿ ಎಮ್ಗೆ ಟ್ಯಾಗ್ ಮಾಡಿಬಿಡೋದು, ನಾವು ಈ ಕೆಲಸ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇಂಥ ಕೆಲಸ ಮಾಡಲಿಕ್ಕೆ ನೀವು ಯಾಕೆ ಬೇಕು ಸ್ವಾಮಿ? ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಯಾಕೆ ಇರಬೇಕು ನೀವೆಲ್ಲ? ನೀವು ಯಾರು ಇಲ್ಲ ಅಂತ ಹೇಳಿದ್ರು ಅದೇ ಥರ ಇರುತ್ತೆ ಕಂಡೀಷನ್ನು. ನೀವಿದ್ರೂ ಒಂದೇ, ಇಲ್ಲ ಅಂದ್ರೂ ಒಂದೇ. ನಿಮ್ಮ ಕೈಯಲ್ಲಿ ಮಹದೇವಪುರನ ಚೇಂಜ್ ಮಾಡೋಕೆ ಆಗ್ತಿಲ್ವಾ? ಇಲ್ಲಿ ನಡೀತಿರುವಂಥ ಈ ಒಂದು ಏನು ಕೆಲಸಗಳಿದೆ, ಇದನ್ನ ಯಾವುದು ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ವಾ? ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಹೋಗಿ. ಅದಕ್ಕೆ ಯೋಗ್ಯತೆ ಅಂತ ಇರೋವಂಥವ್ರು ಬರ್ತಾರೆ ಮಹದೇವಪುರಕ್ಕೆ ಕೆಲಸ ಮಾಡಲಿಕ್ಕೆ. ಅದನ್ನ ಬಿಟ್ಕೊಂಡು ನೀವು ಶೋ ಆಫ್ ಮಾಡಿಕೊಂಡು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕ್ಬಿಟ್ರೆ ಎಲ್ಲ ಯುವಕರು ಸುಮ್ಮನೆ ಕುತ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಮಾತ್ರ ನೀವು ಅನ್ಕೋಬೇಡಿ. ಇವತ್ತು ನಾವಿಲ್ಲೇನು ಒಂದು ಐವತ್ತು ಜನ ನಿಂತ್ಕೊಂಡು ನಿಮಗೆ ಹೇಳ್ತಾ ಇದ್ದೀವಿ, ನಾಳೆ ದಿನ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಜನ ಸೇರಿ ಹೋರಾಟ ಮಾಡ್ತೀವಿ. ಇದು ನಿಮಗೆ ನೇರ ಎಚ್ಚರಿಕೆ. ಆದಷ್ಟು ಬೇಗ ಇದನ್ನ ಸರಿ ಮಾಡಿ. ಮತ್ತೆ ನಿಮ್ಮ ಒಂದು ಕೆಲಸದಲ್ಲಿ ಯಾವುದೇ ಡೆವಲಪ್ಮೆಂಟ್ ಇದ್ರೂ ಆಕ್ಚುಯಲ್ ಆಗಿರ್ಬೇಕು. ನೀವು ಬರೀ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋದಕ್ಕಷ್ಟೇ ಅಲ್ಲ ಮಾಡೋದು. ಯಾಕೆ ಸಾರ್ವಜನಿಕರಿಗೆ ಕಣ್ ಕಾಣಿಸಲ್ವಾ? ಸಾರ್ವಜನಿಕರು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ವಾ? ಪ್ರತಿ ಮನೆಯಿಂದ ನಲವತ್ತು ರೂಪಾಯಿಂದ ನಲವ ನಾನೂರು ರೂಪಾಯಿವರೆಗೂ ಪ್ರತಿ ತಿಂಗಳಿಗೆ ನೀವು ಚಾರ್ಜ್ ಮಾಡ್ತಾ ಇದ್ದೀರಾ. ಅದು ಈ ವರ್ಷ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಆಡ್ ಮಾಡಿದ್ರಿ, ಜನಗಳಿಗೆ ಗೊತ್ತಿಲ್ದಂಗೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಸ್ ಅಂತ ಆಡ್ ಮಾಡಿದ್ರಿ. ಪ್ರತಿ ಮನೆಗೆ ಹತ್ತು ಸಾವಿರ, ಎಂಟು ಸಾವಿರ ಈ ರೀತಿ ನಿಮ್ಮ ಇಷ್ಟ ಬಂದಂಗೆ ಟ್ಯಾಕ್ಸ್ ಹಾಕಿದ್ರಿ. ಆ ಟ್ಯಾಕ್ಸ್ ದುಡ್ಡೆಲ್ಲ ಎಲ್ಲೋಗ್ತಾ ಇದೆ? ಈ ಕಸ ನಿಮಗೆ ಎತ್ತಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ಮೇಲೆ ಟ್ಯಾಕ್ಸ್ ಏನು ಕಲೆಕ್ಟ್ ಮಾಡ್ತೀರಾ? ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಸ್ ಅಂತ ಹೇಳ್ಬಿಟ್ಟು ಯಾಕೆ ನೀವು ಚಾರ್ಜ್ ಮಾಡ್ತಾ ಇದ್ದೀರಾ? ಸಾವಿರದ ನಾನೂರು ಕೋಟಿ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಅಲ್ಲಿ ನಿಮಗೆ ವೇಸ್ಟ್ ಮ್ಯಾನೇಜ್ಮೆಂಟ್ ಫಂಡ್ ಅಂತ ಹೇಳ್ಬಿಟ್ಟು ಬಜೆಟ್ ಅಲ್ಲಿ ತೋರಿಸಿದೀರಾ. ಎಲ್ಲೋಯ್ತು ಆ ಸಾವಿರದ ನಾನೂರು ಕೋಟಿ? ಒಂದಾದ್ರೂ ಒಂದು ಡಸ್ಟ್ಬಿನ್ ಇದೆಯಾ? ಆ ರಸ್ತೆಗಳಲ್ಲಿ ಯಾವ್ದಾದ್ರು ಒಂದು ಚಿಕ್ಕ ಮಗು ಚಾಕ್ಲೇಟ್ ತಿಂದ್ರು ಅದನ್ನ ಡಸ್ಟ್ಬಿನ್ಗೆ ಎಸಿಬೇಕು ಅನ್ನೋ ಒಂದು ಪರಿಜ್ಞಾನ ಇದೆ. ಆದ್ರೆ ನೀವು ಅಧಿಕಾರಿಗಳು ಡಸ್ಟ್ಬಿನ್ ಇಟ್ಟಿಲ್ಲ. ಎಲ್ಲ ಎಸಿಬೇಕು? ತಲೆ ಮೇಲೆ ಎಸಿಬೇಕಾ? ನಿಮಗೆ ಗೊತ್ತಾಗಲ್ವಾ ಅಷ್ಟೂನು? ಡಸ್ಟ್ಬಿನ್ ಇದ್ರೆ ಅದ್ರಲ್ಲಿ ಹಾಕ್ತಾರೆ, ಇಲ್ಲ ಅಂತ ಹೇಳಿದ್ರೆ ರಸ್ತೆಗೆನೆ ಹಾಕೋದು. ನಿಮ್ಮ ವೆಹಿಕಲ್ಗಳು ಏನಿದೆ, ಗಾರ್ಬೇಜ್ನ ಎಲ್ಲ ಎತ್ಕೊಂಡು ಹೋಗುವಂತ ವೆಹಿಕಲ್ಗಳು ಓವರ್ಲೋಡ್ ಆಗಿ ಪ್ರತಿ ಕಸ ರಸ್ತೆಯಲ್ಲೇ ಬಿದ್ದು ಹೋಗ್ತಾ ಇದೆ. ಪ್ರೂಫ್ ಬೇಕಾ? ಇವಾಗ್ಲೇ ತೋರಿಸ್ತೀವಿ. ಎಲ್ಲಾ ಪ್ರೂಫನ್ನು ಮೊಬೈಲಲ್ಲಿ ಇಟ್ಕೊಂಡು ಬಂದಿದೀವಿ ಸ್ವಾಮಿ. ಇವತ್ತು ಬೆಳಗ್ಗೆದೆ ಎಲ್ಲ ಓವರ್ಲೋಡ್ ಆಗೋಂಥದ್ದು. ಯಾವ ಗಾಡಿಗಳಿದೆ ಪ್ರತಿ ಗಾಡಿನೂ ಓವರ್ಲೋಡ್ ಆಗುತ್ತೆ. ಆ ಕಸ ಎಲ್ಲಿ ಬೀಳುತ್ತೆ ಹಾಗಾದ್ರೆ? ರಸ್ತೆಗೆ ಬೀಳೋದು. ರಸ್ತೆಯಲ್ಲಿ ಬಿದ್ದಿದ್ದ ಕಸ ಯಾರು ತೆಗಿಬೇಕು? ನೀವ್ ತೆಗಿಬೇಕು. ಯಾಕೆ ತೆಗಿತಾ ಇಲ್ಲ? ಅದಕ್ಕೆ ಉತ್ತರ ಕೊಡ್ಬೇಕು ನೀವು. ಮನವಿ ತಗೊಂಡು ಚೇಂಬರ್ ಅಲ್ಲಿ ಕುತ್ಕೊಳ್ಳೋದಲ್ಲ ನಿಮ್ ಕೆಲ್ಸ, ಫೀಲ್ಡಿಗೆ ಇಳಿದು ಕೆಲಸ ಮಾಡ್ಬೇಕು. ಅವಾಗ ನಾವ್ ಹೇಳ್ತೀವಿ ಅಧಿಕಾರಿಗಳು ನಿಮಗ್ ಸನ್ಮಾನ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಇದೇ ತರ ನಾವಿಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಬರೀ ಬರೀ ಇಷ್ಟೇ ಜನ ಅಲ್ಲ, ಸಾವಿರ ಜನ, ಲಕ್ಷ ಜನ ನಿಂತು ಸಾರ್ವಜನಿಕರ ಜೊತೆಲಿ ಸೇರಿ ನಾವು ಹೋರಾಟ ಮಾಡ್ತೀವಿ. ಇದು ನಿಮಗೆ ಕೊನೆಯದಾದ ನೇರ ಎಚ್ಚರಿಕೆ.
ನಿಯಮ ಅನುಸಾರ ಯಾವ ಕೋರ್ಟ್ ಅಲ್ಲಿ ನೀವು ಇದನ್ನ ರಿಜಿಸ್ಟರ್ ಮಾಡಿಸ್ಕೊ ಬಂದಿದ್ದೀರಾ ಅಥವಾ ಯಾವ ಅಧಿಕಾರಿ ನಿಮ್ಗೆ ಅಥವಾ ಯಾವ ಏನೋ ಮಿನಿಸ್ಟರ್ ಹೇಳಿದಾರಾ, ಇದನ್ನ ದಯವಿಟ್ಟು ನಮಗೆ ಉತ್ತರ ಕೊಡ್ಬೇಕಾಗ್ತದೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇವತ್ತು ನೀವುಗಳೆಲ್ಲ ಕಸವನ್ನ ತಗೊಂಡೋಗಿ ಮನೆಗಳ ಮುಂದೆ ಹಾಕೋದ್ರ ಬದಲು ಅದೇ ಮನೆ ಮನೆ ಬಾಗಿಲಿಗೆ ಕಸದ ಗಾಡಿಗಳನ್ನ ಕಳಿಸಿದ್ರೆ ಈ ಒಂದು ತೊಂದರೆ ಆಗ್ತಾ ಇರಲಿಲ್ಲ ಮೊದಲನೇದಾಗಿ. ಮತ್ತು ಇವತ್ತು ನೀವು ಇಲ್ಲಿರೋ ಕಾರ್ಮಿಕರಿಗೆ ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅವರ ಒಂದು ಕಾರ್ಯ ನಿರ್ವ ನಿರ್ವಹಣೆ ಏನಿದೆ ಅದನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಆರ್ನೂರ ಹದಿನೇಳು ಕೋಟಿಯನ್ನ ಕೊಟ್ಟು ನಾವಿವತ್ತು ಹೊಸ ಯಂತ್ರಗಳನ್ನ ತರ್ತೀವಿ, ಕಸ ಕ್ಲೀನ್ ಮಾಡುವಂತ ಯಂತ್ರಗಳನ್ನ ತರ್ತೀವಿ ಅಂತ ಹೇಳ್ತಾ ಇದೆ. ಅದರಿಂದ ಎಷ್ಟು ಜನಕ್ಕೆ ಕೆಲಸ ಹೋಗ್ತದೆ, ಹಾಗೆ ಎಷ್ಟು ಜನಕ್ಕೆ ಒಂದು ಏನೋ ಕೆಲಸ ಹೀನತೆ ಆಗ್ತದೆ ಅನ್ನೋದು ನೀವೆಲ್ಲ ತಿಳ್ಕೊಬೇಕಾಗುತ್ತೆ. ಈ ಒಂದು ಸರ್ಕಾರ ಏನಿದೆ ಕಸವನ್ನ ಎತ್ತಲಿಕ್ಕೆ ಲಾಯಕ್ಕಾಗದೇ ಇರುವಂತ ಸರ್ಕಾರ. ಇವತ್ತು ನಾವು ಇಲ್ಲಿ ತಂದು ಕಸ ಎಸ್ತಿದೀವಿ, ನಾಳಿನ ದಿನಗಳಲ್ಲಿ ಈ ಒಂದು ಸಮಸ್ಯೆ ಪರಿಹಾರ ಆಗ್ಲಿಲ್ಲ ಅಂತ ಹೇಳಿದ್ರೆ ಟನ್ಗಟ್ಟಲೆ ಕಸವನ್ನ ತಗೊಬಂದು ನಿಮ್ಮ ಆಫೀಸ್ಗಳ ಒಳಗಡೆ ತುಂಬ್ತೀವಿ. ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳೇನಿದ್ದೀರಾ, ನಿಮ್ಮ ನಿವಾಸದ ಮನೆ ಮುಂದೆ ಹಾಕ್ತೀವಿ. ಸ್ವಾಮಿ, ನಿಮ್ ತರ ಬಡವರು ಮಧ್ಯಮ ವರ್ಗದವರು ಸದಾಶಿವನಗರದಲ್ಲಿ ಮನೆ ಮಾಡ್ಕೊಳಿಕ್ ಆಗಲ್ಲ. ನಿಮಗೆ ಕರೆಕ್ಟ್ ಆಗಿ ಕಸದ ಗಾಡಿಗಳು ಬರುತ್ತೆ, ಎತ್ಕೊಂಡು ಹೋಗುತ್ತೆ. ನಾವುಗಳು ಚಿಕ್ಕ ಚಿಕ್ಕ ರೋಡ್ಗಳಲ್ಲಿ ಇದ್ದೀವಿ, ಮಾದೇಪುರ ಅನ್ನೋ ಒಂದು ಏರಿಯಾದಲ್ಲಿ ಇದ್ದೀವಿ, ನಾವೆಲ್ಲ ಇಲ್ಲಿ ಹುಟ್ಟಿ ಬೆಳೆದಿರುವಂಥವ್ರು. ನಮ್ಗಳಿಗೆ ನೀವು ಈ ರೀತಿ ಅನ್ಯಾಯ ಮಾಡಿದ್ರೆ ಇನ್ ಯಾವ ರೀತಿ ಬದುಕೋಕ್ಕಾಗ್ತದೆ ಹೇಳಿ? ಸಾರ್ವಜನಿಕರು ನಿಮಗೆ ತಾಕತ್ ಅನ್ನೋದೇ ಇದ್ರೆ, ಅಧಿಕಾರಿಗಳಿಗೆ ಅಥವಾ ಸರ್ಕಾರಕ್ಕೆ ತಾಕತ್ ಅನ್ನೋದೇ ಇದ್ರೆ, ನೀವು ಬಂದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಮುಂದೆ ಹಾಕಿ. ಎಷ್ಟೋ ಹಾಸ್ಪಿಟಲ್ಗಳು ಕಸ್ ಕಚಡ ನೀರುಗಳನ್ನ ಹಾಕ್ತಾ ಇದೆ, ಅಂಥವ್ರ ಒಂದ್ ಮೇಲೆ ಕ್ರಮಗಳನ್ನ ಕೈಗೊಳ್ಳಿ. ಅಥವಾ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಅವರು ಕಸಗಳನ್ನ ಚೆಲ್ತಾ ಇದ್ದಾರೆ, ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಿ. ಅವ್ರ ಹತ್ರ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷದವರೆಗೂ ನೀವು ಕಲೆಕ್ಟ್ ಮಾಡಿ ಒಂದು ಮೇಂಟೆನೆನ್ಸ್ ಚಾರ್ಜ್ ಅಂತ ಹೇಳಿ ಬಡವ್ರಿಗೆ ಮಾತ್ರ ಒಂದು ಗಾಡಿ ಕಳಿಸಲ್ಲ, ಆದ್ರೆ ತಗೊಂಡೋಗಿ ಹಾಕಿ ಏನು ಮೀಡಿಯಾಗಳಲ್ಲಿ ತೋರಿಸಿದ್ದೆ ತೋರಿಸಿದ್ದು ಪೋಸು ನೋಡಿ ಅವ್ರ ಮನೆ ಮುಂದೆ ಸುರಿತಾ ಇದೀವಿ ಅಂತ. ಈ ಒಂದು ಕೆಲಸವನ್ನ ನೀವು ಈ ಕೂಡಲೇ ನಿಲ್ಲಿಸಬೇಕಾಗ್ತದೆ. ಇದನ್ನ ಯಾವುದೇ ಕಾರಣಕ್ಕೂ ಜಾತ್ಯತೀತ ಜನತಾದಳ ಯುವ ಘಟಕ ಸಹಿಸೋದಿಲ್ಲ. ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗೋದು ನಡ್ಕೊಬೇಕು.
ಹೌದು,
ನಿಮಗೆ ನಿಜವಾಗ್ಲೂ ಅಷ್ಟು ಶಕ್ತಿ ಇತ್ತು ಅಂತ ಹೇಳಿದ್ರೆ ಜಿ ಬಿ ಎಗೆ ಬನ್ನಿ, ನಾನು ತೋರಿಸ್ತೀನಿ.
ಹೌದು,
ಕೊಳಚೆ ನೀರನ್ನ ಕೊಳಚೆ ನೀರನ್ನ ಇವತ್ತು ದೊಡ್ಡ ದೊಡ್ಡ ಕೆರೆಗಳಿಗೆ ಚೆಲ್ತಾ ಇದ್ದಾರೆ, ತೋರಿಸ್ತೀನಿ. ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಿ. ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಅವರು ದುಡ್ಡು ಕೊಟ್ಟು ಹಸಿ ಕಸ ಒಣ ಕಸ ಇಲ್ಲ ಸರ್, ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ, ಅದ್ರ ಮೇಲೆ ನೀವು ಗಮನ ತಗೊಳ್ಳಿ.
ಬೈಫರ್ಕೇಶನ್ ಮಾಡಿ ಮಾಡಬೇಕು.
ನೀವು ಪಾಪ ಯಾರು ಐದ್ ಸಾವಿರ ಹತ್ತು ಸಾವಿರ ದುಡಿಯೋನ್ ಮನೆ ಮುಂದೆ ಹೋಗ್ಬಿಟ್ಟು ದೊಡ್ಡ ಹೀರೋಯಿಸಮ್ ತೋರಿಸ್ತಾರೆ.
ನೋ
ಯಾರು ಸರ್ ಅವ್ರು ಮಾರ್ಷಲ್ಸ್ ಅವ್ರು? ಯಾರು ಸರ್ ಅವ್ರ ಅಥಾರಿಟಿ? ಯಾರು ಸರ್ ಅವ್ರು ಕೊಟ್ಟಿದ್ದು? ಮಾರ್ಷಲ್ಗಳಿಗೆ ಫೈನ್ ಹಾಕ್ಬೇಕು. ಐನೂರು ಇಲ್ಲ ಸಾವಿರ ಹಾಕಿ, ತೊಂದರೆ ಇಲ್ಲ ನಮಗೆ. ಮಾರ್ಷಲ್ಗಳು ಏನೋ ಅಲ್ಲಿ ನಿಂತ್ಕೊಂಡು ಹಗಲು ರಾತ್ರಿ ಕಾದು ಅವ್ನ ಮನೆಗೆ ಹೋಗೋದ್ರ ಬದಲು ಅದೇ ಡಸ್ಟ್ಬಿನ್ಗಳನ್ನ ಪ್ರೊವೈಡ್ ಮಾಡಿ ಅಲ್ಲಿ ನಿಂತ್ಕೊಂಡು ಹಾಕ್ಸಿ ಸರ್. ಸಿ ಎಜುಕೇಟ್ ಮಾಡಬೇಕು ಪೀಪಲ್ಸ್ನ ನಾವು, ಅವ್ರಿಗೆ ಭಯ ಪಡಿಸಬಾರ್ದು, ಗಾಬರಿ ಮಾಡಬಾರ್ದು, ಎಜುಕೇಟ್ ಮಾಡ್ಬೇಕು, ಈ ಥರ ಮಾಡಿ ಈ ಥರ ಮಾಡಿ ಅಂತ.
ನೋ
ಇದರಲ್ಲಿ ಖಂಡಿತವಾಗ್ಲೂ ಸೋತೋಗಿದೆ ಸರ್ ಜಿ ಬಿ ಎ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನೀವು ಇವತ್ತಿದ್ದೀರಾ, ಇದು ಈ ಮನವಿಯನ್ನು ತಗೊಂತಾ ಇದ್ದೀರಿ.
ನೋ
ಈ ಮನವಿ ಉದ್ದೇಶ ಇನ್ನು ಮುಂದೆ ಎಲ್ಲೂ ಸಹ ಈ ಕಸಗಳ ವಿಲೇವಾರಿ ಕರೆಕ್ಟಾಗಿ ಆಗಬೇಕು, ಓವರ್ಲೋಡ್ ಆಗಬಾರ್ದು. ಮತ್ತೆ ಎಲ್ಲೆಲ್ಲಿ ಕಸ ಮನೆ ಮನೆಗೆ ಹೋಗಬೇಕು ಕಸ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ನೀವು. ಅದೊಂದು. ಇನ್ನೊಂದು ವಿಚಾರ ಏನಂದ್ರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಯಾವುದೇ ಒಬ್ಬ ಮಾರ್ಷಲ್ಲು ಮನೆ ಮುಂದೆ ಕಸ ತಗೊಂಡೋಗಿ ಹಾಕಬಾರ್ದು ಸರ್.
ನಮ್ಮ ಇದಕ್ಕೆ ವ್ಯಾಪ್ತಿಗೆ ಬರೋದಿಲ್ಲ. ಆದರೂ ಕೂಡ ಜಿ ಬಿ ಎಲ್ಲಿ ಈಗ ಏನು ಮಾಡಿದ್ದಾರೆ, ಐದು ಕಾರ್ಪೊರೇಷನ್ ಅಂತ, ಸಿಟಿ ಕಾರ್ಪೊರೇಷನ್ ಅಂತ ಏನು ಮಾಡಿದ್ದಾರೆ, ಅದರಲ್ಲಿ ಇಬ್ಬಿಬ್ಬರು I A S ಆಫೀಸರ್ಗಳನ್ನ ಮತ್ತು ಹೆಚ್ಚುವರಿಯಾಗಿ ಈಗ ಎ ಡಬ್ಲ್ಯೂಗಳನ್ನ ಪ್ರತಿಯೊಂದು ವಾರ್ಡ್ಗೂ ಕೂಡ ಈಗ ಅಪಾಯಿಂಟ್ಮೆಂಟ್ ಮಾಡಿ ಮಾಡಿದ್ದಾರೆ ಈಗ. ಯಾಕಂದರೆ ಕೆಲಸಗಳು ಬೇಗ ಬೇಗ ಆಗಬೇಕು ಅಂತ ಈಗ ಮಾಡಿರೋದ್ರಿಂದ ಜಿ ಬಿ ಎ ಉದ್ದೇಶನೇ ಅದು. ಯಾಕಂದರೆ ಮೊದಲು ಅಂತಂದರೆ ಜನಗಳ ಹತ್ರ ಕಲ್ ತಲುಪ್ತಾ ಇರಲಿಲ್ಲ ಯಾವುದೇ ಒಂದು ನಮ್ಮ ಬಿ ಬಿ ಎಂ ಪಿದು ಕೆಲಸ ಕಾರ್ಯಗಳಾಗಲಿ, ಒಂದು ಏನು ಕಾರ್ಯಕ್ರಮಗಳಾಗಿರಲಿ ಅಂತ ಚರಂಡಿಗಳು ಮಾಡಿಕೊಡ್ಬೇಕು ನೀಟಾಗಿ ಅಂತೇಳಿ ಅದ್ರ ಬಗ್ಗೆನೂ ಎಲ್ಲರೂ ಕ್ರಮ ವಹಿಸ್ತಾ ಇದ್ದಾರೆ. ಈಗ ನಮ್ಮ ಇಬ್ಬರು ಕಮಿಷನರ್ಗಳು ಸಹ, ಮೈನ್ ಕಮಿಷನರು ಸರ್ ರಮೇಶ್ ಅಂತ, ಮತ್ತು ಅಡಿಷನಲ್ ಕಮಿಷನರು ಸ್ನೇಹಲ್ ಸುಧಾಕರ್ ಸರ್ ಅಂತ.
ಒ ಪಿ ಓಬ್ಳೇಶ್ ಅಂತೇಳಿ ಮಹದೇವಪುರ ಕ್ಷೇತ್ರ ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಅಧ್ಯಕ್ಷರಾಗಿದ್ದೀವಿ. ಏನು ಇವತ್ತು ಜಿ ಬಿ ಎ ಅಂತೇಳಿ ಹೊಸದಾಗಿ ನಾಮಕರಣ ಮಾಡಿದಂಥ ಮಹದೇವಪುರ ವಲಯ ಇಲ್ಲಿ ಬಂದಿರುವಂಥ ಉದ್ದೇಶ ಮೂಲಭೂತ ಸೌಕರ್ಯಗಳು, ಅದು ಅಲ್ಲಿ ಮುಖ್ಯವಾಗಿ ಕಸ ಮತ್ತು ರಸ್ತೆಗಳು ಮತ್ತು ಒಳಚರಂಡಿ ಸುಮಾರು ಸತಿ ನಾವು ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಸಹ ಆ ಮನವಿಗೆ ಸ್ಪಂದಿಸದೆ ಇವತ್ತಿನ ದಿನ ಸಾಂಕೇತಿಕವಾಗಿ ಮೌನ ಮಾ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು ಯುವ ಜನತಾ ದಳ ಸೇರಿಕೊಂಡು ಇವತ್ತು ಒಂದು ಸಾಂಕೇತಿಕ ಹೋರಾಟ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದೆ, ಏನು ಬಿ ಬಿ ಎಂ ಪಿ ಹೆಸರನ್ನ ನಾಮಕರಣ ಜಿ ಬಿ ಎ ಅಂತ ಮಾಡಿದ್ದಾರೆ. ಬಟ್ ಅದೇ ಸಮಸ್ಯೆನೇ ಮಹದೇವಪುರ ಕ್ಷೇತ್ರ ಅಂದರೆ ಟ್ಯಾಕ್ಸಲ್ಲಿ ನಂಬರ್ ಒನ್ನು. ಬಟ್ಟು ರಸ್ತೆ ಗುಂಡಿಗಳು ಮತ್ತು ಮೂಲಭೂತ ಸೌಕರ್ಯಗಳು ಈ ಸರ್ಕಾರ ಬಂದು ಒಂದು ನಿರ್ಲಕ್ಷ್ಯದಿಂದ ನಾವು ಈ ರಸ್ತೆ ಗುಂಡಿಗಳಲ್ಲಿ ಹಲವಾರು ಜನ ಗಾಯಗೊಂಡಿದ್ದಾರೆ ಮತ್ತು ಸುಮಾರು ಜನ ಮಕ್ಕಳು ರಸ್ತೆಯಲ್ಲಿ ಏನು ಕೈ ಕಾಲುಗಳು ಕಳ್ಕೊಂಡಿದ್ದಾರೆ. ಮತ್ತು ತಮಗೆಲ್ಲ ಗೊತ್ತಿದೆ, I T B T ಇರುವಂಥ ಈ ಕ್ಷೇತ್ರದಲ್ಲಿ ಸುಮಾರು ಜನ I T B T ಕಂಪ್ನಿಗಳು ಆಂಧ್ರ ಕಡೆ, ಈ ಗೂಗಲ್ ಕಂಪ್ನಿ ಅನ್ನೋದು ಆಲ್ರೆಡಿ ಆಂಧ್ರಕ್ಕೆ ಗುಳೆ ಹೋಗಿದೆ. ಈಗ ಅವೈಜ್ಞಾನಿಕ ಈ ಐದು ಏನು ಕೊಟ್ಟುಬಿಟ್ಟು ಅದು ಯಾರಿಗೇನು ಅನುಕೂಲ ಆಗ್ತಾ ಇದೆ ಗೊತ್ತಿಲ್ಲ. ಈ ಅವೈಜ್ಞಾನಿಕ ಈ ಪುಗ್ಸೆಟ್ಟಿ ಈ ಇವರಿಂದ ಸ್ಕೀಮ್ಗಳಿಂದ ಈಗ ಲೂಟಿ ಹೊಡೆಯುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಈಗ ತಾನೇ ನನಗೊಂದು ವರದಿ ಬಂತು, ಮಹದೇವಪುರ ವಾರ್ಡಲ್ಲೇ ನೂರ ಐವತ್ತು ಕಾರ್ಡುಗಳು, ರೇಷನ್ ಕಾರ್ಡುಗಳು ಕ್ಯಾನ್ಸಲ್ ಮಾಡಿದ್ದಾರೆ. ಆ ಬಡಬಗ್ಗರು ಜೀವನ ಮಾಡುವಂಥ ಈ ಸರ್ಕಾರ ಬಂದು ಆ ರೇಷನ್ ಕಾರ್ಡನ್ನು ಕೂಡ ಕಿತ್ಕೊಂಡಿದೆ.
ಬೆಂಗಳೂರಿನ ಸಮಸ್ಯೆಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಂತ ವಿನಯ್ ಕುಮಾರ್ ತರೀಕೆರೆ ಮತ್ತು ಸ್ನೇಹಿತರು ಗ್ರೇಟರ್ ಬೆಂಗಳೂರು ಕಚೇರಿಯ ಮುಂಭಾಗದಲ್ಲಿ ಈ ವಿನೂತನ ಪ್ರತಿಭಟನೆ ಅಂದ್ರೆ ಕಸ ಸುರಿದು ಪ್ರತಿಭಟನೆಯನ್ನು ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳು ಕಸದ ಸಮಸ್ಯೆಯನ್ನ ಒಂದು ವಾರದ ಒಳಗಡೆ ಸರಿ ಮಾಡದೇ ಇದ್ರೆ ಮುಂದಿನ ವಾರದಲ್ಲಿ ಒಂದು ಟನ್ ಕಸವನ್ನ ಸುರಿದು ಆಕ್ರೋಶವನ್ನ ವ್ಯಕ್ತಪಡಿಸುವುದಂತ ಎಚ್ಚರಿಕೆಯನ್ನು ಕೂಡ ನೀಡಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.